ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ತುಂಬ ದಿನಗಳ ನಂತರ ಒಂದು ವ್ಲಾಗ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವ್ಲಾಗ್ ಸಹ ಶೂಟ್ ಮಾಡಿರಲಿಲ್ಲ. ಮಧ್ಯದಲ್ಲಿ ಯಾವ್ಯಾವತ್ತೋ ಒಂದೊಂದು ದಿನ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ನನ್ನ Husband Birthday ದಿನದ್ದು ಸಹ ಒಂದು ಚಿಕ್ಕ ಕ್ಲಿಪ್ನ ತೆಗೆದಿಟ್ಕೊಂಡಿದ್ದೆ. ಹಾಗಾಗಿ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಅವ್ರಿಗೆ ಏನು ಗಿಫ್ಟ್ ಕೊಟ್ಟೆ ಅಂತ ಸಹ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ.
ಈ ರಂಗೋಲಿ ಯಾವತ್ತು ಹಾಕಿದ್ದೆ ಅಂತಲೇ ಗೊತ್ತಿಲ್ಲ ನನಗೆ. ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡು ವ್ಲಾಗ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಈ ಪುಟ್ಟದಾಗಿರುವಂಥ ರಂಗೋಲಿ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೆಲವರು ಚುಕ್ಕಿನೂ ಸಹ ಕೇಳ್ತಾ ಇರ್ತೀರ. ಇದು 5ರಿಂದ 3 ತುಂಬ ಚೆನ್ನಾಗಿರುತ್ತೆ. ನಾನು ದೀಪಗಳೆಲ್ಲ ಹಾಕಿದ್ದೆ ಅಲ್ವಾ, ಅದನ್ನು ಬಿಟ್ಟು ಸಿಂಪಲ್ಲಾಗಿ ಬರೀ ಆ ಹೂವು ಥರ ಬಿಟ್ಟಿದ್ದೆ ಅಲ್ವಾ, ಅದನ್ನು ಮಾತ್ರ ಹಾಕ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ರಂಗೋಲಿ ಎಲ್ಲ ಹಾಕಿದ ನಂತರ ಒಂದೊಳ್ಳೆ ಫಿಲ್ಟರ್ ಕಾಫಿನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚಳಿ ಈ ನಡುವೆ ಅಂತೂ ಬೆಂಗಳೂರಲ್ಲಿ. ಈ ವೆದರ್ ಚೇಂಜ್ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ, ನನಗೆ ಹೆಲ್ತು ತುಂಬಾ ಹಾಳಾಗ್ಬಿಡ್ತು. ಅದನ್ನು ಎಕ್ಸ್ಪ್ಲೇನ್ ಕೂಡ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಹೆಲ್ತ್ ಅಪ್ಸೆಟ್ ಆಗೋಗಿತ್ತು ನನಗೆ. ಬಟ್ ಇವಾಗ ಸ್ವಲ್ಪ ಪರವಾಗಿಲ್ಲ ಅಷ್ಟೇ. ಹಾಗೆ ಇದು ಯಾವತ್ತೋ ಮಾಡ್ಕೊಂಡಿದ್ದಿದ್ದು ಮೆಂತ್ಯ ಪಪ್ಪು ಮಾಡೋಣ ಅಂತ ತರಿಸ್ಕೊಂಡಿದ್ದೆ. ಬಾಯಿ ಸಹ ಕೆಟ್ಟೋಗಿತ್ತು, ಫುಲ್ ಕಹಿ ಕಹಿ ಥರ ಅನಿಸ್ತಾ ಇತ್ತು. ಸ್ವಲ್ಪ ಏನಾದ್ರೂ ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕ್ಕೊಂಡು ಒಂದೊಳ್ಳೆ ಊಟ ಮಾಡೋಣ ಅಂತ ಅಂದ್ಕೊಂಡು ಮೆಂತ್ಯ ಸೊಪ್ಪನ್ನ ತರಿಸ್ಕೊಂಡಿದ್ದೆ, ಪಪ್ಪು ಮಾಡ್ಕೊಳ್ಳೋಣ ಅಂತ. ನನಗಂತೂ ಅನ್ನ ಊಟ ಮಾಡಿಲ್ಲ ಅಂದರೆ ಊಟನೇ ಅನ್ಸೋದೇ ಇಲ್ಲ. ಈ ಹುಷಾರಿಲ್ದಿರೋ ಕಾರಣ ಈ ಗಂಜಿ ಮತ್ತು ಈ ಬ್ರೆಡ್ ಅದೆಲ್ಲ ತಿಂದು ಬಾಯಿ ಸಹ ಕೆಟ್ಟೋಗಿತ್ತು. ಇವತ್ತು ಒಂದು ರುಚಿ ರುಚಿಯಾಗಿ ಬೇಳೆ ಎಲ್ಲ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋಣ ಅಂತ ಈ ಮೆಂತ್ಯ ಸೊಪ್ಪನ್ನ ತರಿಸ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಈ ಪಪ್ಪು. ಮತ್ತು ಈ ಮಳೆ ಎಲ್ಲ ಬಂದಿರುತ್ತಲ್ವ, ಆ ಟೈಮ್ನಲ್ಲಿ ಸೊಪ್ಪು ತೊಗೊಳ್ಳೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಯಾಕೆಂದರೆ ಸೊಪ್ಪು ಚೆನ್ನಾಗೇ ಇರುತ್ತೆ, ಬಟ್ ಅದ್ರ ಮೇಲೆಲ್ಲ ಸ್ವಲ್ಪ ಜಾಸ್ತಿ ನೀರು ನೀರು ಥರ ಇರೋದು ಮತ್ತು ಕೊಳ್ತೋಗಿರೋ ಥರ ಇರೋದೆಲ್ಲ ಇರುತ್ತೆ. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಕೂಡ ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅನಿಸುತ್ತೆ, ಕಷ್ಟ ಮತ್ತು ಜಾಸ್ತಿ ಕೆಲಸ ಅಂತ ಸಹ ಅನಿಸುತ್ತೆ. ಆದರೂ ಕೂಡ ಒಂದು ಕಟ್ ಮೆಂತ್ಯ ಸೊಪ್ಪನ್ನು ತಂದು ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡ್ರು ಇಷ್ಟು ಸಿಗುತ್ತೆ ಅಷ್ಟೇ. ಏಕೆಂದರೆ ಅದು ಗಂಟು ಹಾಕಿರ್ತಾರಲ್ವ, ಸೊಪ್ಪನ್ನು ಕಟ್ಟಿರ್ತಾರಲ್ವ, ಅಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಈ ನೀರು ನೀರು ಥರ ಎಲ್ಲ ಇದ್ದು ಮುದ್ದೆ ಮುದ್ದೆ ಥರ ಆಗಿಬಿಟ್ಟಿರುತ್ತೆ. ಬರೀ ಎಲೆಗಳು ಮಾತ್ರ ಬಿಡಿಸ್ಕೊಂಡು ಇಲ್ಲಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಮಣ್ಣು ಮಣ್ಣು ಥರ ಸಹ ಇತ್ತು. ಒಂದು 4ರಿಂದ 5 ಸಾರಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಷ್ಟು ಕಲರ್ ನೀವು ನೋಡ್ತಾ ಇರ್ಬೋದು, ನೀರು ಯಾವ ಕಲರ್ ಇದೆ ಅಂತ, ಅಷ್ಟು ಗಲೀಜಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅದನ್ನು ಇನ್ನೊಂದು ಸಾರಿ ಫಿಲ್ಟರ್ ವಾಟರಿಂದ ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡು ಅದಾದ ನಂತರ ಪಪ್ಪು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋದು. ಇದನ್ನು ಸೊಪ್ಪು ಸೊಪ್ಪಾಗಿ ಬಿಡಿಸ್ಕೊಂಡಿರ್ತೀವಲ್ವ, ಡೈರೆಕ್ಟಾಗಿ ಬೇಯೋದಕ್ಕೆ ಹಾಕ್ಕೊಂಬಿಡ್ಬೋದು. ಆದರೆ ಬೆಂದಾದ ನಂತರನೂ ಕೂಡ ಕೆಲವೊಂದು ಸಾರಿ ದೊಡ್ಡ ದೊಡ್ಡ ಸೊಪ್ಪು ಥರ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಅದನ್ನು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋತೀನಿ. ಆವಾಗ ಬೇಳೆ ಜೊತೆ ಚೆನ್ನಾಗಿ ಹೊಂದ್ಕೊಂಡ್ಬಿಡುತ್ತೆ, ಹಾಗೆಯೇ ತಿನ್ನೋದಕ್ಕೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಕೆಲವರು ಹಾಗೆ ಹಾಕ್ಕೋತಾರೆ, ಕೆಲವರು ಕಟ್ ಮಾಡಿ ಆದ್ರೂ ಹಾಕ್ಕೋತಾರೆ. ನಿಮ್ಗೆ ಹೆಂಗೆ ಬೇಕೋ ಆ ರೀತಿ ಹಾಕ್ಕೋಬೋದು. ಈ ರೆಸಿಪಿ ಶೇರ್ ಮಾಡಿದ್ದೀನೋ ಇಲ್ವೋ ಅಂತ ಗೊತ್ತಿಲ್ಲ.
ಅದಕ್ಕೋಸ್ಕರ ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಒಂದು ಕುಕ್ಕರ್ಗೆ ಬೇಳೆನ ಹಾಕಿ ಆಲ್ರೆಡಿ ನೆನೆಸಿಟ್ಕೊಂಡಿದ್ದೆ. ಅದನ್ನು ಕೂಡ ಇನ್ನೊಂದು ಸಾರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಬೇಯೋದಕ್ಕೆ ಇಟ್ಕೋತೀನಿ. ಇದಕ್ಕೆ ಮೂರು ಥರ ಬೇಳೆನೂ ಹಾಕ್ಕೋಬೋದು. ಅಂದರೆ ಈ ಮಸೂರ್ ದಾಲ್ ಇರುತ್ತಲ್ವ, ಅದನ್ನು ಹಾಕ್ಕೋಬೋದು, ತೊಗರಿ ಬೇಳೆನೂ ಹಾಕ್ಕೋಬೋದು, ಹಾಗೆ ಹೆಸರು ಬೇಳೆನೂ ಹಾಕ್ಕೋಬೋದು. ಆದರೆ ನಾನಿವತ್ತು ಬರೀ ತೊಗರಿ ಬೇಳೆನ ಹಾಕಿ ಮಾಡ್ಕೋತಾ ಇದ್ದೀನಿ. ಇವಾಗ ನೆನೆಸಿಟ್ಕೊಂಡಿದ್ದಲ್ಲ ನೀರು, ಅದನ್ನೆಲ್ಲ ಚೆಲ್ಬಿಟ್ಟು ಇನ್ನೊಂದು ಸಾರಿ ನೀರನ್ನು ಹಾಕಿ ಹಾಗೆ ಇದಕ್ಕೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೋತಾ ಇದ್ದೀನಿ. ಕಟ್ ಮಾಡಾದ್ರೂ ಹಾಕ್ಕೋಬೋದು, ಹಾಗೆ ಆದ್ರೂ ಹಾಕ್ಕೋಬೋದು. ಆದರೆ ಸಿಪ್ಪೆ ತೆಗೆದಿರಬೇಕು. ಅಂದರೆ ಇದೆಲ್ಲ ಬೆಂದಾಗ ಅದು ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಆ ಥರ ಮ್ಯಾಶ್ ಆಗೋ ಥರ ನೋಡ್ಕೋಬೇಕಾಗತ್ತೆ. ಹಾಗೇನೆ ಇದಕ್ಕೆ ಸ್ವಲ್ಪ ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ನಂತರ ಹಸಿಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಸೇರಿಸ್ಕೋತೀನಿ. ಹಾಗೆ ಒಂದು ಹುಳಿ ಟೊಮೆಟೊ ದೊಡ್ಡ ಸೈಜಲ್ಲಿರುವಂಥದ್ದು 3 ಜನಕ್ಕೆ ಆಗೋಷ್ಟು ಒನ್ ಟೈಮ್ಗೆ ಮಾಡ್ಕೋತಾ ಇದ್ದೀನಿ. ಆ ಕ್ವಾಂಟಿಟಿಗೆ ಸಾಕಾಗುತ್ತೆ. ಒಂದು ದೊಡ್ಡ ಕಟ್ ಮೆಂತ್ಯ ಸೊಪ್ಪು ಬೇಕಾಗುತ್ತೆ. ಹಾಗೆಯೇ ಒಂದು ಅರ್ಧ ಕಪ್ ಬೇಳೆ ಆದ್ರೂ ಬೇಕಾಗುತ್ತೆ. ಕೆಲವ್ರಿಗೆ ಸೊಪ್ಪು ಜಾಸ್ತಿ ಇರಬೇಕು ಪಪ್ಪುನಲ್ಲಿ ಅಂತಂದರೆ ನೀವು ಬೇಳೆ ಕ್ವಾಂಟಿಟಿ ಕಡಿಮೆ ಮಾಡ್ಕೋಬೋದು. ಇಲ್ಲ ಬೇಳೆ ಕ್ವಾಂಟಿಟಿನೇ ಜಾಸ್ತಿ ಬೇಕು ಅಂತಂದರೆ ಸೊಪ್ಪುನಾದ್ರೂ ಕಡಿಮೆ ಮಾಡ್ಕೋಬೋದು. ಹಾಗೆ ಇಲ್ಲಿ ಟೊಮೆಟೊ, ಹಸಿಮೆಣಸಿನ್ಕಾಯಿ ಎರಡನ್ನೂ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಕೆಲವರು ಇದಕ್ಕೆ ಶುಂಠಿ ಸಹ ಹಾಕ್ಕೋತಾರೆ. ಬೇಕು ಅಂದರೆ ನೀವು ಶುಂಠಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೋಬೋದು. ನಂತರ ಮೆಂತ್ಯ ಸೊಪ್ಪನ್ನು ಕೂಡ ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಒಂದು ಸೈಡಲ್ಲಿ ರೈಸ್ ಕೂಡ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಆಲ್ರೆಡಿ ರೈಸ್ ಆಗಿತ್ತು. ಇನ್ನೊಂದು ಸೈಡಲ್ಲಿ ಪಪ್ಪು ಮಾಡೋದಕ್ಕೆ ಕೂಗೋದಕ್ಕೆ ಇಟ್ಕೊಂಡಿದ್ದೆ, ಅದು ಕೂಡ ಕೂಗಿತ್ತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಖಾರಕ್ಕೆ ತಕ್ಕಂತೆ ಅಚ್ಕಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀವಲ್ವ, ಈ ಹಂತದಲ್ಲಿ ಅಚ್ಕಾರದ ಪುಡಿನ ನೋಡ್ಕೊಂಡು ಸೇರಿಸ್ಕೋಬೇಕು. ನಂತರ ಹುಣಸೆ ಹಣ್ಣಿನ ರಸ, ಟೊಮೆಟೊನೂ ಕೂಡ ಹಾಕ್ಕೊಂಡಿರ್ತೀವಿ, ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಕೋಬೇಕು. ಕೆಲವರು ಬೇಯೋದಕ್ಕೇ ಹುಣಸೆ ಹಣ್ಣನ್ನು ಹಾಕ್ಕೊಂಡ್ಬಿಡ್ತಾರೆ ಡೈರೆಕ್ಟಾಗಿ, ಇಲ್ಲಾಂದರೆ ಈ ಥರ ಹುಣಸೆ ಹಣ್ಣಿನ ರಸನಾದ್ರೂ ಹಾಕ್ಕೋಬೋದು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಅಚ್ಕಾರದ ಪುಡಿ ಮತ್ತು ಅರಿಶಿನ ಪುಡಿದು ಹಸಿ ವಾಸನೆ ಎಲ್ಲ ಹೋಗಬೇಕು. ನಂತರ ಇದಕ್ಕೆ ಸಿಂಪಲಾಗಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಏನೂ ಇಲ್ಲ, 1 ಸ್ಪೂನಷ್ಟು ತುಪ್ಪಕ್ಕೆ ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವಿನ ಸೊಪ್ಪು, ಒಣಗಿರುವಂಥ ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆನ ಕೊಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಂಡ್ರೆ ಟೇಸ್ಟಿ ಆಗಿರುವಂಥ ಬಿಸಿ ಬಿಸಿಯಾಗಿರುವಂಥ ಪಪ್ಪು ರೆಡಿಯಾಗಿರುತ್ತೆ. ಹಾಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಉದ್ದಿನ ಹಪ್ಪಳ ಕೂಡ ಎಣ್ಣೆಗೆ ಹಾಕ್ಕೋತಾ ಇದ್ದೀನಿ. ಈ ಥರ ಚಳಿ ಚಳಿ ವೆದರ್ಗಂತೂ ಸಕ್ಕತ್ತಾಗಿರುತ್ತೆ ಈ ಥರ ಊಟ. ಬಿಸಿ ಬಿಸಿಯಾಗಿ ತಿಂದ್ರೇ ಚೆಂದ ಅಂತ ಅನಿಸುತ್ತೆ. ಆದಷ್ಟು ಈ ಟೈಮ್ನಲ್ಲಿ ಈ ಬೆಂಗಳೂರು ವೆದರ್ಗಂತೂ ಬಿಸಿ ಬಿಸಿ ನೀರು, ಬಿಸಿ ಬಿಸಿ ಊಟನೇ ಮಾಡಬೇಕು ಅಂತ ಅನಿಸುತ್ತೆ. ಇದನ್ನು ನಾನು ಡಿನ್ನರಿಗೆ ಮಾಡಿದ್ದೆ. ಬಿಸಿ ಬಿಸಿಯಾಗಿರುವಂಥ ಅನ್ನ, ಅದ್ರ ಮೇಲೆ ಸ್ವಲ್ಪ ತುಪ್ಪ, ಮೆಂತ್ಯ ಪಪ್ಪು, ಇಲ್ಲಾಂದರೆ ಯಾವುದಾದ್ರೂ ಒಂದು ಬಿಸಿ ಬಿಸಿಯಾಗಿರುವಂಥ ಸಾಂಬಾರು, ನೆಂಚ್ಕೊಳ್ಳೋದಕ್ಕೆ ಸೈಡಲ್ಲಿ ಹಪ್ಪಳ, ಸಂಡಿಗೆ, ಇಲ್ಲಾಂದರೆ ಮಿಕ್ಸರ್ ಇದ್ದರೆ ಏನು ಸಖತ್ತಾಗಿರುತ್ತಲ್ವ. ಯಾರಿಗೆಲ್ಲ ಈ ಥರ ಊಟ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೆಟ್ಟದ ನೆಲ್ಲಿಕಾಯ್ದು ಉಪ್ಪಿನಕಾಯಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹಾಕಿದಾಗ ಶೇರ್ ಮಾಡ್ತೀನಿ. ಆಲ್ರೆಡಿ ಹಾಕ್ಬಿಟ್ಟಿದ್ದೆ ನಾನು, ಶೂಟ್ ಮಾಡ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ. ಇವಾಗ ಸೀಸನ್ ಅಲ್ವಾ, ಟ್ರೈ ಮಾಡಿ ನೋಡಿ. ಸಿಂಪಲ್ಲಾಗಿ ನಾವು ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕ್ಕೋತೀವಲ್ವ, ಅದೇ ಥರನೇ ಹಾಕ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆಯೇ ನನ್ನ ಹಸ್ಬೆಂಡ್ ಬರ್ಡೇಗೆ ಏನು ಗಿಫ್ಟ್ ಕೊಟ್ಟೆ ಅಂತ ಶೇರ್ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ. ಕೆಲವೊಂದಷ್ಟು ಪುಸ್ತಕಗಳನ್ನ ಗಿಫ್ಟಾಗಿ ಕೊಟ್ಟಿದ್ದೆ. ಅವ್ರಿಗೆ ಪುಸ್ತಕಗಳು ಓದೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಕೆಲವೊಂದಷ್ಟು ಪುಸ್ತಕಗಳನ್ನ ತರಿಸಿದ್ದೆ, ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ಯಾರಿಗಾದರೂ ಓದೋ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಓದ್ಬೋದು. ಇಲ್ಲಿ ಕನ್ನಡ ಪುಸ್ತಕಗಳು ಇದೆ, ಹಾಗೆಯೇ ಇಂಗ್ಲೀಷ್ ಪುಸ್ತಕಗಳು ಇದೆ. ನಿಮ್ಗೆ ಯಾವುದಾದ್ರೂ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ಶಾಟ್ ತೊಗೊಂಡು ಆನ್ಲೈನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಕೆಲವೊಂದಷ್ಟನ್ನು ಅಮೆಝಾನಿಂದ ತರಿಸ್ಕೊಂಡಿದ್ದೆ. ಈ ಕನ್ನಡ ಪುಸ್ತಕಗಳೇನಿತ್ತು ಅದನ್ನೆಲ್ಲ ಸ್ವಪ್ನ ಬುಕ್ ಹೌಸಿಂದನೇ ತರಿಸ್ಕೊಂಡಿದ್ದೀನಿ. ಆನ್ಲೈನಲ್ಲೂ ಕೂಡ ಸಿಗುತ್ತೆ ನಿಮಗೆ, ಚೆಕ್ ಮಾಡಿ ನೋಡಿ. ಕೆಲವೊಂದಷ್ಟು ಪುಸ್ತಕಗಳು ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಒನ್ ಬಂದು ಮೈಗಳ್ಳನ ದಿನಚರಿಯಿಂದ ಅಂತ, ಅದು ಚೆನ್ನಾಗಿತ್ತು, ಯಾರೋ ಹೀಗೆ ರೆಕಮೆಂಡ್ ಮಾಡಿದ್ದು. ಹಾಗೆಯೇ ಮಲೆಗಳಲ್ಲಿ ಮದುಮಗಳು ತುಂಬ ದಿನದಿಂದ ಓದಬೇಕು ಅಂತ ಅಂದ್ಕೊಂಡಿದ್ವಿ ಇಬ್ಬರು ಕೂಡ, ಅದಕ್ಕೋಸ್ಕರ ಅದನ್ನು ತರಿಸ್ಕೊಂಡಿದ್ದೀವಿ. ಹಾಗೆಯೇ ಮೂಕಜ್ಜಿಯ ಕನಸುಗಳು, 8 ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂಥ ಪುಸ್ತಕಗಳಿದೆ ಅಲ್ವಾ, ಅದೆಲ್ಲನೂ ಕೂಡ ತೊಗೋಬೇಕು ಅಂತ ಆಸೆ. ಒಂದೊಂದನ್ನೇ ತೊಗೊಂಡು ಓದಿ ಮುಗಿಸಿ ಮುಗಿಸಿ ಅದಾದ ನಂತರ ಇನ್ನೊಂದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡು ಒಂದೊಂದನ್ನೇ ಪುಸ್ತಕಗಳನ್ನ ತೊಗೋತಾ ಇದ್ದೀವಿ. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂಥ ಪುಸ್ತಕ ಮೂಕಜ್ಜಿಯ ಕನಸುಗಳು, ಶಿವರಾಮ್ ಕಾರಂತರು ಬರೆದಿರುವಂಥದ್ದು. ತುಂಬ ಜನ ಗೊತ್ತೇ ಇರುತ್ತೆ ಅಲ್ವಾ. ಯಾರ್ಯಾರಿಗೆಲ್ಲ ಕನ್ನಡ ಪುಸ್ತಕಗಳು ಓದೋದಕ್ಕೆ ಇಷ್ಟ ಅಂತ ತಿಳಿಸಿ ನನಗೆ. ಹಾಗೆಯೇ ಒಡಲಾಳ ನಾನು ಓದಬೇಕು ಅಂತ ತರಿಸ್ಕೊಂಡಿರುವಂಥ ಪುಸ್ತಕ, ಇದು ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ರಿವ್ಯೂ ಕೂಡ ಇದೆ. ಹಾಗಾಗಿ ಹಾಗೆ ಇನ್ನೊಂದು ಕನ್ನಡ ಪುಸ್ತಕ ಅವರವರ ಭಾವಕ್ಕೆ, ಇದು ಕೂಡ ನನಗೆ ಇಷ್ಟ ಆಗುವಂತಹ ಪುಸ್ತಕ ಇದು. ಇದು ಸಹ ಓದಬೇಕು, ಓದಿದ ನಂತರ ಹೇಗಿದೆ ಅಂತ ಹೇಳ್ತೀನಿ. ಇದಷ್ಟು 5 ಪುಸ್ತಕಗಳನ್ನ ತರಿಸ್ಕೊಂಡಿದ್ದೆ ಕನ್ನಡದಲ್ಲಿ. ಹಾಗೆಯೇ ಇಂಗ್ಲೀಷ್ ಪುಸ್ತಕಗಳು ಕೂಡ ಒಂದು 5 ತರಿಸ್ಕೊಂಡಿದ್ದೀನಿ, ಅದನ್ನು ಸಹ ಶೇರ್ ಮಾಡ್ತೀನಿ. ಈ ಪುಸ್ತಕಗಳನ್ನೆಲ್ಲ ಆಲ್ಮೋಸ್ಟ್ ಅವ್ರ ಬರ್ಡೇ ಒಂದು 3-4 ಡೇಸ್ ಇರೋ ಹಂಗೆ ತರಿಸಿದ್ದೆ, ಬಟ್ ಕೊಡೋದಕ್ಕೆ ಆಗಿರಲಿಲ್ಲ. ಬರ್ಡೇ ದಿನ ಕೊಡೋಣ ಸರ್ಪ್ರೈಸ್ ಆಗಿ ಅಂತ ಅಂದ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಕೊಡೋದಕ್ಕೂ ಆಗಲಿಲ್ಲ. ಅವ್ರ ಬರ್ಡೇನ ಪ್ರಾಪರಾಗಿ ಸೆಲೆಬ್ರೇಟ್ ಮಾಡೋದಕ್ಕೂ ಕೂಡ ಆಗಲೇ ಇಲ್ಲ.
ಯೂಶ್ವಲಿ ಹೇಗೆ ಅಂತಂದರೆ, ನಾನು ಮದುವೆ ಆಗಿ ಬಂದಾಗಿಂದನೂ ಸಹ ಅವ್ರ ಬರ್ಡೇಗೆ ನಾನೇ ಕೇಕ್ನ ಬೇಕ್ ಮಾಡ್ತಾಯಿದ್ದೆ. ಬಟ್ ಇದೊಂದು ಸಾರಿ ಮಿಸ್ ಆಗೋಗಿದೆ because of my health ಇಶ್ಯೂಸಿಂದ. But ಏನೂ ಮಾಡೋದಕ್ಕಾಗೋದಿಲ್ಲ. ಬಟ್ ಅವರೂ ಕೂಡ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋ ಮೂಡಲ್ಲಿರಲಿಲ್ಲ. ಯಾರಾದರೂ ಮನೆಯಲ್ಲಿ ಒಬ್ರಿಗೆ ಹುಷಾರಿಲ್ಲ ಅಂತಂದ್ರೂ ಸಹ ಅದು ಮನೆಯವ್ರಿಗೆಲ್ಲ ಎಫೆಕ್ಟ್ ಆಗುತ್ತೆ. ಅದೇ ಥರ ಆಯಿತು. ನಮ್ಮ 3 ವಿಶೇಷವಾದ ದಿನಗಳನ್ನು ಸಹ ಸೆಲೆಬ್ರೇಟ್ ಮಾಡೋದಕ್ಕೆ ಆಗಲಿಲ್ಲ. ಅದಂತೂ ನಂಗೆ ತುಂಬ ಬೇಜಾರಿದೆ. ಹಾಗೆ ಇನ್ನೂ 5 ಇಂಗ್ಲೀಷ್ ಪುಸ್ತಕಗಳನ್ನ ತರಿಸಿದ್ದೆ ಅಂತಂದೆ ಅಲ್ವಾ, ಅದರಲ್ಲಿ ಒಂದು ಇಂಡಿಯಾಸ್ ಮೋಸ್ಟ್ ಫಿಯರ್ಲೆಸ್ ಒನ್ ಅಂತ ಈ ಮಿಲಿಟರಿಗೆ ಸಂಬಂಧಪಟ್ಟಿರುವಂಥ ಪುಸ್ತಕ. ಅದು ಅವ್ರು ಇಷ್ಟಪಟ್ಟಿದ್ರು, ಹಾಗಾಗಿ ಅವ್ರಿಗೆ ಅದನ್ನೇ ಕೊಟ್ಟೆ. ಇನ್ನೊಂದು the silent patient ಅಂತ. ಇನ್ನೊಂದು ಇದು ಒಂದು great American novel the great Gatsby ಅಂತ, ಇದು ಕೂಡ ಅವರೇ ಇಷ್ಟಪಟ್ಟಿದ್ದು ಹಾಗಾಗಿ. ಹಾಗೆಯೇ the art of laziness ಅಂತ, ಇದು ಸಹ ತುಂಬ ಚೆನ್ನಾಗಿದೆ ಪುಸ್ತಕ. ಹಾಗೆ ರೆಡಿ ಪ್ಲೇಯರ್ ಒನ್ ಅಂತ, ಇದು ಕೂಡ ಚೆನ್ನಾಗಿದೆ. ಇದು ಇಷ್ಟು 5 ಪುಸ್ತಕಗಳನ್ನ ಅಮೆಝಾನಿಂದ ತರಿಸ್ಕೊಂಡಿದ್ದು. ಇನ್ನು 5 ಪುಸ್ತಕಗಳನ್ನ ಸಪ್ನ ಬುಕ್ ಹೌಸಿಂದ ತರಿಸ್ಕೊಂಡಿದ್ದು. ಇದೆಲ್ಲವೂ ಕೂಡ ಆಲ್ಮೋಸ್ಟ್ ಆನ್ಲೈನಲ್ಲೂ ಸಹ ಸಿಗುತ್ತೆ, ಆರಾಮಾಗಿ ನೀವು ತರಿಸ್ಕೋಬೋದು. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮಲ್ಲಿರುವ ಪುಸ್ತಕಗಳನ್ನ ತೋರಿಸಿ, ಯಾವುದಾದ್ರೂ ಚೆನ್ನಾಗಿರುವಂಥ ಪುಸ್ತಕಗಳಿದ್ರೆ ಹೇಳಿ ನಾವು ಓದ್ತೀವಿ, ಹಾಗೆ ಯಾವ್ಯಾವ ಪುಸ್ತಕ ಇದೆ ತೋರಿಸಿ ಅಂತೆಲ್ಲ ಕೇಳ್ತಾ ಇದ್ರಿ. ಹಾಗಾಗಿ ಇದಷ್ಟು ಪುಸ್ತಕಗಳನ್ನ ತೋರಿಸಿದ್ದೀನಿ. ಯಾರಿಗಾದರೂ ಈ ಥರ ಪುಸ್ತಕಗಳು ಓದೋದು ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಯಾವುದಾದ್ರೂ ತೊಗೊಂಡ್ರೆ ಅಥವಾ ಯಾವುದಾದ್ರೂ ತುಂಬ ಚೆನ್ನಾಗಿರುವಂಥದ್ದಿದ್ದರೆ, ನನಗಿಷ್ಟ ಆಗಿರುವಂಥದ್ದು ಯಾವುದಾದ್ರೂ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ನೀವು ಸಹ ಓದ್ಬೋದು. ಇವಾಗೆಲ್ಲನೂ ಕೂಡ ನಮ್ಮ ಮನೇಲಿ ಒಂದು ಬುಕ್ ರ್ಯಾಕ್ ಇದೆ ಅಲ್ವಾ, ಅಲ್ಲಿಗೆ ಇಡ್ತಾ ಇದ್ದೀನಿ. ನನಗೂ ಅಷ್ಟೇ ಇಷ್ಟ ಈ ಪುಸ್ತಕಗಳನ್ನ ಕಲೆಕ್ಟ್ ಮಾಡೋದು, ಜಾಸ್ತಿ ಮನೆಯಲ್ಲಿ ಒಂದು ಲೈಬ್ರರಿ ಥರ ಮಾಡ್ಕೋಬೇಕು ಅಂತ. ನೋಡೋಣ ಹೆಂಗಾಗತ್ತೆ ಅಂತ. ಹಾಗೆ ಇದೇನು ಸರ್ಪ್ರೈಸಾಗಿ ಕೊಟ್ಟಿದ್ದೇನೂ ಇಲ್ಲ, ಆಲ್ರೆಡಿ ಅವ್ರಿಗೆ ಗೊತ್ತಿತ್ತು ನಿಮ್ಗೆ ಯಾವ ಪುಸ್ತಕ ಇಷ್ಟ ಅಂತ ಕೇಳೇ ಕೊಟ್ಟಿದ್ದಲ್ವ, ಹಾಗಾಗಿ. ಮತ್ತು ಅಕೌಂಟ್ ಎಲ್ಲ ಸೇಮ್ ಇರೋದ್ರಿಂದ ನಾನು ಏನೇ ಬುಕ್ ಮಾಡಿದ್ರೂ ಕೂಡ ಅವ್ರಿಗೆ ನೋಟಿಫಿಕೇಷನ್ ಹೋಗೇ ಹೋಗುತ್ತೆ. ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ತೊಗೊಂಡು ಬಂದು ಕೊಟ್ಟೆ ಆ ಥರ ಏನೂ ಇಲ್ಲ. ಅವ್ರೇನು ತೊಗೊಂಡ್ರು ಕೂಡ ನನಗೆ ನೋಟಿಫಿಕೇಷನ್ ಬರುತ್ತೆ, ಹಾಗೆ ನಾನೇನೇ ತೊಗೊಂಡ್ರು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಇನ್ನು ಮುಚ್ಚುಮರೆ ಮಾಡೋದಕ್ಕೂ ಆಗೋದಿಲ್ಲ, ಸರ್ಪ್ರೈಸ್ ಅಂತ ಏನೂ ಕೊಡೋದಕ್ಕೂ ಆಗೋದಿಲ್ಲ. ಏನೇ ಸರ್ಪ್ರೈಸ್ ಕೊಡ್ತೀನಿ ಅಂದ್ರೂ ಅದು ಅಡುಗೆನಲ್ಲೇ ಆಗಬೇಕು. ಯಾಕೆಂದರೆ ನಾನು ಅಡುಗೆ ಮಾಡ್ತಿರ್ತೀನಿ, ಅವ್ರು ಒಂದು ಸರಿನೂ ಕೂಡ ಅಡುಗೆ ಮನೆಗೆ ಬರೋದೂ ಇಲ್ಲ, ಅವರು ಅಡುಗೆಗೆ ಹೆಲ್ಪ್ ಮಾಡೋದು ಇಲ್ಲ. ಹಾಗಾಗಿ ಏನಾದ್ರೂ ಸರ್ಪ್ರೈಸ್ ಅಂದರೆ ನಾನು ಊಟದ ಮುಖಾಂತರನೇ ಕೊಡೋದು. ಈ ಸರಿ ಅದನ್ನು ಕೂಡ ಮಾಡೋದಕ್ಕಾಗಲಿಲ್ಲ ಅಂತ ನನಗೆ ತುಂಬಾ ಬೇಜಾರಿತ್ತು. ಆದರೆ ಪುಸ್ತಕಗಳು ನೋಡಿ ಅವ್ರಿಗೆ ತುಂಬಾ ಖುಷಿ ಆಯಿತು, ಅದೇ ಖುಷಿ ನನಗೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.